ಕ್ಷೇತ್ರಕ್ಕೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಕುಟುಂಬ ಎಂಟ್ರಿ ತೆಗೆದುಕೊಂಡಿದೆ. ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಜಯ ಸಿಕ್ಕಿದೆ. ಬೆಳಗಾವಿಯ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ನಿವಾಸದಲ್ಲಿ ಸಂಭ್ರಮಾಚರಣೆ. ಗೆದ್ದ ಹದಿನೈದು ಜನ ನೂತನ ನಿರ್ದೇಶಕರಿಂದ ಸನ್ಮಾನ ಕಾರ್ಯಕ್ರಮ ನಡೆದಿದೆ. ಹೆಬ್ಬಾಳ್ಕರ್ ಹಾಗೂ ಬಾಬಾ ಸಾಹೇಬ್ ಪಾಟೀಲ್, channaraj hattiholi ಅವರಿಗೆ ಸನ್ಮಾನವನ್ನ ಮಾಡಲಾಗಿದೆ. ಡಿಸಿಸಿ ಬ್ಯಾಂಕ್ ಚುನಾವಣೆಯಿಂದ ಹಿಂದೆ ಸರಿದಿದ್ರು channaraj hattiholi ಅವರು. ಈಗ ಸಹಕಾರಿ ಸಕ್ಕರೆ ಕಾರ್ಖಾನೆ ಮೂಲಕ ಹೊಸ ರಾಜಕೀಯ ಆರಂಭ ಆಗ್ತಾ ಇದೆ. ಸಕ್ಕರೆ ಕಾರ್ಖಾನೆ ಮೂಲಕ ಜಿಲ್ಲಾ ರಾಜಕಾರಣದಲ್ಲಿ ಈಗ ಸಕ್ರಿಯವಾಗಿ ಎಂಟ್ರಿ ಕೊಟ್ಟಿದ್ದಾರೆ channaraj hattiholi ಅವರು. ಹೀಗಾಗಿ ಅವರಿಗೆ ಸಂಭ್ರಮಾಚರಣೆ, ಸನ್ಮಾನದ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಹದಿನೈದು ಜನ ಗೆದ್ದಿರೋದು, ನೂತನ ನಿರ್ದೇಶಕರಾಗಿ ಆಯ್ಕೆಯಾಗಿರೋದು channaraj hattiholi ಅವರಿಗೆ ಸನ್ಮಾನದ ದೃಶ್ಯಗಳು. ಸಕ್ಕರೆ ಕಾರ್ಖಾನೆಯ ಮೂಲಕ ಜಿಲ್ಲಾ ರಾಜಕಾರಣದಲ್ಲಿ ಈಗ ಸಕ್ರಿಯರಾಗ್ತಾ ಇದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಸಹೋದರ channaraj hattiholi ಅವರು.
ಹಾಂ, ತಗೋ ಆಯ್ತು ತಗೋರಿ, ಒಳಗಿಂತ್ರ ಅಲ್ಲಿ ಕಡೆ ಕೊಡಿ.
ಚೆನ್ನ ಜನ ಜರ ಈ ಕಡೆ ಸೈಡ್ ಚೆನ್ನ ಜನ ಅಣ್ಣ ಜರ ಸೈಡ್.
ಕಾಕಾರ ಮುಂದೆ ಬರ್ರಿ ನೀವು. ಇವ್ರು ಆದಿ ಬಿಡಿ ಹೊರಟೆ ಬರ್ರಿ, ಡೈರೆಕ್ಟರ್ಗಳು ಬರ್ರಿ ನೀವು ಎಲ್ಲ. ಆಚೆ ಕಡೆ, ಆಚೆ ಕಡೆ ಬಾ ಬಾ. ಶ್ರೀಕಾಂತನ ಆಚೆ ಕಡೆ ಬಾ.
ಒಂದು ಸೈಡ್ ಆ ಸೈಡ್ ಊರ್ಲ ಎಲ್ಲ.
ಆಚೆ ಕಡೆ ಸೈಡ್.
ಸ್ವಲ್ಪ ಅಣ್ಣ, ಇನ್ನೊಂದು ಸ್ವಲ್ಪ ಹಿಂದೆ ಸರ್.
ಸುರೇಶ್, ಒಂದು ಸ್ವಲ್ಪ ಹಿಂದೆ ಸರಿ ನೀವು. ಹಾ.